ಹಾಯ್ ಫ್ರೆಂಡ್ಸ್, how are you? ಎಲ್ಲರೂ ಹೇಗಿದ್ದೀರಾ? ನೋಡ್ರಿ, ನಮ್ಮ ಮನೇಲಿ ಮಹಾಲಕ್ಷ್ಮಿ ಇದ್ದಾಳೆ. ರಾತ್ರಿ ರೆಡಿಯಾಗಿ ಮಲ್ಕೊಳಕ್ಕೆ ಸ್ವಲ್ಪ ಲೇಟ್ ಆಯಿತು. ಸೊ ಬೆಳಗ್ಗೆ ಅಷ್ಟೊತ್ತಿಗೆ ಈ ಥರ ಬಂದಿದೆ. ಈ ಸಲ ಸಿಂಪಲಾಗಿ ಮಾಡಿದ್ದೀವಿ. ಹಾಯ್ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಾನು ಮಗ ದೊಡ್ಡಬಳ್ಳಾಪುರ ಕಡೆಗೆ ಹೊರಟಿದ್ದೀವಿ. ಮನೆಗೆಲ್ಲ ಪೂಜೆ ಎಲ್ಲ ಮಾಡಿ ಹೋಗ್ತಾ ಇದ್ದೀವಿ. ನೋಡ್ರಿ, ಅಗ್ರಿಕಲ್ಚರ್ ಹೇಗಿದೆ. ಅದಕ್ಕೆ ರೀ ಫಾರ್ಮರ್ ಆಗ್ಬೇಕಂತ ಹೇಳೋದು. ನೋಡ್ರಿ ಹೇಗಿದೆ ನೇಚರು. ಬರ್ರಿ ಎಲ್ಲ ನಮ್ಮೂರ್ ಕಡೆ ಬರ್ರಿ, ಬಂದ್ಬಿಟ್ಟು ನೋಡ್ರಿ ಒಂದ್ಸಲಿ. ನಮ್ಮೂರ್ ರೋಡ್ ನೋಡ್ರಿ ಹೇಗಿದೆ. ಓ ಮಳೆ ಬರ್ತಾ ಅಂತ ಒಳ್ಳೆ ಪದ್ಧತಿ. ಮಿನಿ ಕೆರೆ, ಕೆರೆ ನೋಡ್ರಿ ಇಲ್ಲೆಲ್ಲ ಚಿಕ್ಕ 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 ಕೆರೆಗಳು, ಮಿನಿ ಕೆರೆಗಳು. ಒಂದ್ ಬೈಕ್ ತೊಳ್ಕೊಂಡ್ ನೋಡ್ರಿ ಇನ್ನೊಂದ್ಸಲಿ. ಹಾಗೆ ಸುಮ್ಮನೆ ದೊಡ್ಡಬಳ್ಳಾಪುರ ಕಡೆ ಹೊರಟಿದೀವಿ. ನೀವು ಬರ್ತೀರಾ? ಬನ್ನಿ ಸಿಗೋಣ. ನೋಡಿ ಫ್ರೆಂಡ್ಸ್, ಏನು ಹೂವನ್ ಹೂವು ಅಂತೂ ಮಾತಾಡ್ಸೋಕ್ಕಾಗಲ್ಲ. ಫುಲ್ ಹೂವು ರೇಟ್ ಗಗನಕ್ಕೇರಿದೆ. ಜನ ನೋಡಿ.
ಹೊಟ್ಟೆ ಹಸಿತಿತ್ತು, ಟಿಫನ್ ಮಾಡೋಣ ಅಂತ ದಾವಣಗೆರೆ ಬೆಣ್ಣೆ ದೋಸೆ ಬನ್ನಿರಿ.
ಹಾಯ್ ಫ್ರೆಂಡ್ಸ್, ನಾನು ನಮ್ಮ ಮಗ ಹಾಗೆ ಗಣೇಶ ನೋಡಕ್ ಹೋಗ್ತಾ ಇದ್ದೀವಿ. ದೊಡ್ಡಬಳ್ಳಾಪುರ ಎಲ್ಲ ರೌಂಡ್ ಆಯ್ತು. ಹೂವಿನ ರೇಟ್ ಮಾತ್ರ ಗಗನಕ್ಕೇರಿದೆ. ಹೂವು ಅಂತೂ ತಗೊಂಡಿಲ್ಲ, ಮಾಡ್ಸಂದ್ರೆ ಬರ್ತಾ ಇದ್ದೀವಿ.
ನೋಡ್ರಿ ಹೆಂಗ್ ಎದ್ದು ಕಾಣುತ್ತೆ, ಸ್ಟೋನ್ ವರ್ಕ್ ಎಲ್ಲ ಮಾಡ್ತಾ ಇದ್ದಾರೆ. ಒಂದೊಂದು ಗಣೇಶನು ಕಣ್ಣು ಕುಕ್ಕುತ್ತೆ, ಆ ರೇಂಜಿಗೆ ಇದಾವೆ. ಹಾಗೆ ಇವತ್ತು ನಮ್ಮ ಮನೆಗೆ ನನ್ನ ಅಕ್ಕನ ಮಕ್ಕಳು ಇಬ್ಬರು ಮಹಾಲಕ್ಷ್ಮಿ ಥರ ಸೀರೆ ಉಟ್ಕೊಂಡು ಬಂದಿದ್ದರು. ತುಂಬ ಖುಷಿ ಆಯಿತು ನೋಡಿ. ಅವ್ರಿಗೆ ಇಲ್ಲಿಗೆ ಬರೋಕ್ಕೆ ತುಂಬ ಆಸೆ ಇರುತ್ತೆ, ಯಾವಾಗಲೂ ಖುಷಿಯಾಗಿ ಕಾಯ್ತಾ ಇರ್ತಾರೆ ಬರೋಕ್ಕೆ.